ಹಲೋ ಎವ್ರಿಬಡಿ, ಎಲ್ರಿಗೂ ನಮಸ್ಕಾರ.
ಇದೇ bandi yatre ಅಂತೆಲ್ಲ ಮಾಡ್ಕೊಂಡು ವರ್ಷಕ್ಕೆ 2 ವರ್ಷಕ್ಕೆ ಒಂದ್ಸರಿ, 2 ವರ್ಷಕ್ಕೆ ಒಂದ್ಸರಿ ಮಾಮೂಲಿ ನಮ್ಮ ತಾತರ ಕಾಲದಿಂದಲೂ ಹೆಚ್ಚಿಗೆ ನಮ್ಮ ಮೂರನೇ ತಲೆಯಿಂದಲೂ ಹೋಗ್ತಲೇ ಇದ್ದಾರೆ. ಹಂಗಾಗಿ ನಾವು ಇವತ್ತವರೆಗೂ ಬಿಟ್ಟಿಲ್ಲ ಅದನ್ನು ಪದ್ಧತಿಯ, ಹೋಗಲೇಬೇಕು, ಮಾಡಲೇಬೇಕು. ಹಂಗಾಗಿ ಇವತ್ತು ಸಂಕ್ರಾಂತಿ ಹಬ್ಬ
ನಮ್ಮ ಜೀವ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಇಂಥ ಹಳ್ಳಿಕಾರ್ಗಳು ತಂದೆ ತರ್ತೀವಿ. ಈ ಥರ ಜಾತ್ರೆಗೆ ಹೊಡೆದೇ ಹೊಡಿತೀವಿ. ನಾವು ಹಳ್ಳಿಕಾರನ್ನ ಯಾವತ್ತೂ ಬಿಟ್ಕೊಡಲ್ಲ. ಹಳ್ಳಿ ಜೈ ಹಳ್ಳಿಕಾರ್, ಜೈ ಕರ್ನಾಟಕ.
ಏನೋ ಡೆಕೋರೇಷನ್ ಮಾಡಿರೋದಕ್ಕ? ಹಾಂ, ಅದ್ರ ಮುಂದೆ ಬರೋಣ, ಗಾಡಿ ಮುಂದೆನೆ.
ಹಾಯ್, ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ, ಚೆನ್ನಾಗಿರುತ್ತೆ ಎಲ್ಲ ನೋಡಿ ವಿಡಿಯೋಸು.
ಎಷ್ಟೊತ್ತಾಯ್ತು? ಹಾಂ, ಹಳ್ಳಿ ಜನ ಮುಗ್ಧತೆ ಗೊತ್ತಾಗ್ತಿರ್ಬೇಕು ನಿಮಗೆಲ್ಲ. ನೋಡಿ, ಅವ್ರು ಎಷ್ಟು ಎಲ್ಲರಿಗೂ ಒಳ್ಳೇದು ಬಯಸೋ ಜನಗಳು, ಅದಕ್ಕೆ ಹಳ್ಳಿ ಜನ ಮುಗ್ದ್ರು ಅಂತ ಹೇಳೋದು.
ತುಂಬಾ ಲೈಕ್ ಮಾಡಿ.
ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬಕ್ಕೆ ಗ್ರಾಮೀಣ ಭಾಗದಲ್ಲಿ ಹೇಗಿರುತ್ತೆ ಹಬ್ಬ ಅಂತ ತೋರ್ಸೋದಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. 2 ವರ್ಷಕ್ಕೊಂದ್ಸಲಿ bandi yatre ಹೋಗ್ತಾರೆ ಹಾಸನದ k hirihalli ಗ್ರಾಮದಿಂದ ಶ್ರೀ ಗವಿರಂಗಪ್ಪ ದೇವಸ್ಥಾನಕ್ಕೆ. ಅದಿರೋದು ಮಂಡ್ಯದಲ್ಲಿ. ಇಲ್ಲಿ ಸಂಕ್ರಾಂತಿ ಹಬ್ಬ ತುಂಬಾ ಜೋರಾಗಿ ಮಾಡ್ತಾರೆ. ಗವಿರಂಗಪ್ಪ ಅಂತ ಒಂದು ದೇವಸ್ಥಾನ ಇದೆ. ಅಲ್ಲಿಗೆ ಎಲ್ಲ ಇಲ್ಲಿ ಎತ್ತಿನ ಬಂಡಿ ಕಟ್ಕೊಂಡು hallikar ಎತ್ತುಗಳನ್ನ ಸಿಂಗಾರ ಮಾಡಿಕೊಂಡು ಸುಮಾರು 70-80 ಕಿಲೋಮೀಟರ್ ಆಗುತ್ತೆ, ಅಷ್ಟು ದೂರ ಹೋಗಬೇಕು. ಅದಕ್ಕೆ ಅಲಂಕಾರ ಸಿಂಗಾರ ಎಲ್ಲ ಹೆಂಗೆ ಮಾಡ್ತಾರೆ ಅಂತ ನೋಡಿ ತಿಳ್ಕೊಳ್ಳೋಣ ಬನ್ನಿ. ನಾನು ಇದು ನಿಮಗೆ ತೋರಿಸ್ಬೇಕು ಅನ್ನಿಸ್ತು, ಇವತ್ತು ಹಾಸನಕ್ಕೆ ಬಂದಿದ್ದೀನಿ. ಕಮಾನ್. ಪ್ರತಿಯೊಂದು ಮನೆಗೂ ಒಂದು ಎತ್ತಿನ ಗಾಡಿ ರೆಡಿ ಮಾಡ್ತಾರೆ. ಅಂದ್ರೆ ಯಾರ್ಯಾರು ಈಗ ಗವಿರಂಗಪ್ಪ ದೇವಸ್ಥಾನಕ್ಕೆ ಹೋಗ್ತಾರೆ ಅದ್ರ ತಯಾರಿ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು. ಮುಂದಿನ ವಿಡಿಯೋದಲ್ಲಿ ಅದು ಯಾವ ತರ ಇತ್ತು ಯಾತ್ರೆ ಅದೆಲ್ಲ ತೋರಿಸ್ತೀನಿ. ಆಮೇಲೆ ಗವಿರಂಗಪ್ಪಂಗೆ ಹೋದ್ಮೇಲೆ ಯಾವ ತರ ಜಾತ್ರೆ ಸೆಲೆಬ್ರೇಟ್ ಮಾಡಿದ್ರು ಅದನ್ನು ತೋರಿಸ್ತೀನಿ ನಾನು ನಿಮ್ಗೆ. ಸದ್ಯಕ್ಕೆ ಇವಾಗ ಗಾಡಿ ಪ್ರಿಪೇರ್ ಮಾಡ್ತಾರೆ ನೋಡಿ. ಗಾಡಿನಲ್ಲಿ ಎತ್ತುಗಳಿಗೆ ಬೇಕಾಗಿರೋ ಮೇವು ಮತ್ತೆ ಇವರಿಗೆ ಆಗುವಷ್ಟು ಜಾಗ ಮತ್ತೆ ಸೇಫ್ಟಿ, ಯಾವುದೇ ಬಿಸಿಲು ಮಳೆಗೂ ಏನೂ ಆಗ್ದಿರಂಗೆ ಎಲ್ಲ ರೈತರೇ ತಯಾರಿ ಮಾಡ್ಕೊಂಡು ಹೊರಡ್ತಾರೆ. ಸರಿಸುಮಾರು ಒಂದು 25 ಗಾಡಿಗಳು ಈ ಊರಿಂದ ಹೊರಡ್ತಾ ಇದೆ. ಅದ್ರಲ್ಲಿ ಪ್ರತಿಯೊಂದು ಮನೆ ಮುಂದೆನೂ ಗಾಡಿ ನಿಂತಿರುತ್ತೆ, ಅದು ನೀವೀಗ ನೋಡ್ಬೋದು. ನೋಡಿ, ಹಿಂಗೆ ಎಲ್ಲ ಮನೆಗಳ ಹತ್ರ ಹಿಂಗೆ ಗಾಡಿಗಳು ಕಟ್ಕೊಂಡಿದ್ದಾರೆ. ಎಲ್ಲ ಪ್ರತಿಯೊಂದು ಮನೆಗೆ ಒಂದೊಂದು 25-30 ಗಾಡಿ ಹೋಗುತ್ತಾನ ಇವತ್ತು ಇಲ್ಲಿಂದ. ಒಂದು ಗಾಡಿಗೊಂದು ಮ್ಯಾಕೆನಾ ಅಲ್ಲೋಗಿ ಕಟ್ಬಿಡೋದು, ಎಲ್ಲರಿಗೂ ಬಾಡೂಟ. ಇಲ್ಲೊಂದು ಎತ್ತಿನ ಗಾಡಿ ರೆಡಿಯಾಗಿ ನಿಂತವ್ರು ನೋಡಿ ಯಾರೋ ಒಬ್ರು. ರೋಡಲ್ಲಿ ಜೋಳ ನಾವು ಒಣಗಾಕಿರೋದಲ್ಲ ಇದು. ಜೋಳ ನೋಡಿ. ಇಲ್ಲೊಂದು ಎತ್ತಿನ ಗಾಡಿ ಎಲ್ಲ ರೆಡಿ ಮಾಡಿ ನಿಲ್ಸಿರೋದು. ಇಲ್ಲೊಂದು ಆರೆಂಜ್ ಕಲರು, ಇಲ್ಲೊಂದು ಯೆಲ್ಲೋ ಕಲರು.
ಒಳಗಡೆ ನಾಲ್ಕು ಮ್ಯಾಕೆ ಎಲ್ಲ ತುಂಬಿಟ್ಟಿದ್ರೆ ಆಗ್ಲೇ. ಪೂಜೆ ಎಲ್ಲ ಆಯ್ತಾ?
ಪೂಜೆ ಆಗಿಲ್ಲ, ಮಾಡ್ಬೇಕೀಗ.
ಹಾಂ ಹಾಂ. ಏ ಯಾರಿಗೆ ಹುಡುಗಿ? ನಿಮ್ಮ ಅಪ್ಪ ಹೆಸ್ರೇನಮ್ಮ? ಏನು?
ನವೀನ್.
hallikar ಎತ್ತು ಅಂದ್ರೆ ಎಷ್ಟು ಸ್ಟ್ರಾಂಗ್ ಇರುತ್ತೋ ಅಷ್ಟೇ ಲಕ್ಷಣವಾಗಿರುತ್ತೆ. ನೀವು ಇದ್ರಲ್ಲಿ ನೋಡ್ಬೋದು, ಇಲ್ಲೊಂದು ಫುಲ್ ರೆಡಿ ಮಾಡಿ ನಿಲ್ಸಿದ್ದಾರೆ. ಇದರಲ್ಲಿ ಆ ಬಣ್ಣ ನೋಡಿ ಎಷ್ಟಿದೆ, ಎಷ್ಟು ವೈಟ್ ಹಂಗೆ ಶ್ವೇತ ವರ್ಣ ಹಂಗೆ ಕಾಣಿಸ್ತಾ ಇದೆ. ಅದ್ರಲ್ಲಿ ಆ ಕಣ್ಣುಗಳ ಲಕ್ಷಣ, ಮಖ ಎಲ್ಲ, ಕೋಡು ಕೊಂಬು ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಈ ತರ ತಯಾರಿ ಹೇಗ್ ಮಾಡ್ತಾರೆ ಅಂತ ನಾನಿವಾಗ ತೋರ್ಸ್ಕೊಡ್ತೀನಿ. ಇಲ್ಲಿ ಆ ಕೊಳ್ಳಿಗೆಜ್ಜೆ ಕಟ್ಟೋದು ಯಾವ ತರ, ಮತ್ತೆ ನೋಡಿ ಅದೆಲ್ಲ ಒಂದು ಮೂಗ್ದಾರ ಕಟ್ಟೋದು, ಮತ್ತೆ ಆ ಕೊಂಬುಗಳಿಗೆಲ್ಲ ಹಾಕಿದ್ದಾರೆ ನೋಡಿ ಮೇಲ್ಗಡೆ ಆ ಡಿಸೈನು, ಇದನ್ನೆಲ್ಲ ಯಾವ ತರ ತಯಾರಿ ಮಾಡ್ತಾರೆ ಅಂತ ನನಗೆ ತೋರ್ಸ್ಕೊಡ್ತೀನಿ ನಿಮ್ಗೆ. ವಿಡಿಯೋ ದೊಡ್ಡದು ಅನಿಸ್ಬೋದು, ಆದ್ರೆ ಇದೇ ತರ ಅನೇಕ ಎತ್ತುಗಳನ್ನ ಹೆಂಗ್ ರೆಡಿ ಮಾಡಿದಾರೆ ಅಂತ ಈ ವಿಡಿಯೋದಲ್ಲಿ ಫುಲ್ ಇದೆ.
ಗಟ್ಟಿ. ಹಾ ಹಾ ಹಾ
ವಿಡಿಯೋ ಕೊನೆವರೆಗೂ ನೋಡಿ. ಈ ವಿಡಿಯೋದಲ್ಲಿ ನೀವು ನಮ್ಮ ಹಾಸನದ ಭಾಷೆಯ ಸೊಗಡನ್ನು ಕೂಡ ಸವಿಬೋದು. ಈ ಕಪ್ಪು ದಾರ, ಮೈ ಮೇಲಿರೋ ಕಪ್ಪು ಪಟ್ಟೆಗಳೆಲ್ಲ ಎಷ್ಟು ಅಲಂಕಾರವಾಗಿರುತ್ತೋ ಅದು ದೃಷ್ಟಿ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರನು ಕಟ್ತಾರೆ.
ಬೇಡ ಅಂತ ಹಾಕಿದ್ದೆ.
ಈ ಎತ್ತುಗಳು ನೋಡ್ತಾ ಇದ್ರೆ ಒಳ್ಳೆ ಕುದುರೆ ನೋಡ್ದಂಗಿದೆ, ಆದ್ರೆ ಇದು ಹೆಂಗೆ ಕಾಣುತ್ತೆ ಅಂದ್ರೆ ಹತ್ರಕ್ಕೆ ಹೋದಕ್ಕೂ ಭಯ ಆಗುತ್ತೆ. ಆದ್ರೆ ಅಷ್ಟೇ ಮುಗ್ಧ ಜೀವಿ ತರ ನೋಡಿ, ಅದ್ರ ಯಜಮಾನನಿಗೆ ಮಾತ್ರ ಏನೂ ಮಾಡಲ್ಲ. ಅವ್ರ ಕಾಲ್ ಹತ್ರ ಕುತ್ಕೊಂಡು ಏನೇ ಮಾಡ್ತಿದ್ರು ಎಷ್ಟು ಮುಗ್ಧತೆಯಿಂದ ನಿಂತ್ಕೊಂಡಿದೆ. ಸಂಕ್ರಾಂತಿ ಹಬ್ಬ ಅಂದ್ರೆ ಗ್ರಾಮೀಣ ಭಾಗದಲ್ಲಿ ದನ ಕರುಗಳು ಕೂಡ ಹಬ್ಬನೇ. ಅಂದ್ರೆ ರೈತರು ಮನೆಯಲ್ಲಿ ಎಲ್ಲ ಸದಸ್ಯರನ್ನ ಹೇಗೆ ನೋಡ್ಕೊಂತಾರೋ ಹಾಗೆ ದನ ಕರುಗಳು ಕೂಡ ಅದಕ್ಕಿಂತ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಾರೆ ಅಂದ್ರೆ ತಪ್ಪಾಗಲ್ಲ. ಇವೆಲ್ಲ ಅಲ್ಲಿ ಜಾತ್ರೆ ಡೆಕೋರೇಷನ್ ಮಾಡ್ಕೊಳಕಣ.
ಇಲ್ಲ ಅಣ್ಣ, ಇದನ್ನು ಈಗಲೇ ಹಾಕ್ತೀವಿ. ಈಗ ಗಾಡಿ ಹೊಡಿಬೇಕಾದ್ರೆ ಹಾಕಿತೀವಿ.
ಹಾ, ಇದು ಹಾ ಹಾ
ಇದು ಗುಂಬಿ ಹಗ್ಗ, ಇದು ಗಾಡಿ ಹೊಡಿಬೇಕಾದ್ರೆ ಹಾಕ್ತೀವಿ. ಈಗ ಇದನ್ನು ಮಾತ್ರ ಮಧ್ಯ ತೆಕ್ಕೆ ಹಾಕ್ಯಂಡು ಪ್ರದಕ್ಷಿಣೆ ಮಾಡ್ಬೇಕಾದ್ರೆ ಹಾಕೋದು ಇದು.
ಹಾ ಹಾ ಹಾ. ಇದೆಲ್ಲ ಏನು ಒಂದಿನದ ತಯಾರಿ ಅಲ್ಲ, ಇದರಿಂದ ಒಂದು ಸುಮಾರು ವಾರಗಟ್ಲೆ ಅವರು ಇದಕ್ಕೆಲ್ಲ ಟ್ರೈನಿಂಗ್ ಕೊಟ್ಟು ಓಡಿಸಿ ಎತ್ತುಗಳನ್ನ ರೆಡಿ ಮಾಡಿ ಇಟ್ಟಿರ್ತಾರೆ. ತುಂಬಾ ಜನ ರೈತರು ಕೂಡ ಈ ವಿಡಿಯೋ ನೋಡ್ತಾ ಇರ್ತೀರಾ, ನೀವು ಸುಮಾರು ಸರಿ ಮಾಡಿರ್ತೀರಾ ಇದನ್ನೆಲ್ಲ. ನಿಮಗೂ ಒಂದು ಉತ್ಸಾಹ ಪ್ರೋತ್ಸಾಹ ಸಿಗ್ಲಿ ಅನ್ನೋದು ನನ್ನ ಉದ್ದೇಶ. ಈ ವಿಡಿಯೋ ಉದ್ದೇಶನೇ ಹೆಂಗೆ ಅಲಂಕಾರ ಮಾಡ್ತಾರೆ ಅನ್ನೋದು. ಬರೀ ಹಗ್ಗಕ್ಕೆ ಅದಕ್ಕೇನಂತಾರೆ?
ಅದು ನಾವು ಹೂ ಕುಚ್ಚು ಅಂತೀವಿ ನಾವು, ಒಬ್ಬರು ಏನಾರ ಅಂತಾರೆ ಅದಕ್ಕೆ ಬಣೆ ಹೂವು, ಕೋಡಣ್ಸು, ಹಣಸು ಅಂತಾರೆ.
ಹ್ಞೂ, ಕೊಂಬಿಗೆ ಹೂ ಕುಚ್ಚು. ಹಾ ಹಾ, ಅವು ಕೊಳ್ಗೆಜ್ಜೆನಾ?
ಹಾ, ಇದು ಕೊಳಿಗೆಜ್ಜೆ, ಗೆಜ್ಜೆ ಸರ ಕೊಳಿಗೆಜ್ಜೆ.
ಹಾ ಹಾ
ಸಂಕ್ರಾಂತಿ ಹಬ್ಬದ ದಿನ ಮಾಮೂಲಿ ವರ್ಷ ವರ್ಷ 2 ವರ್ಷಕ್ಕೊಂದ್ಸರಿ, ಈಗ ಹೋದ ವರ್ಷ 2022ನೇ ಇಸ್ವಿ ಸಂಕ್ರಾಂತಿ ಹಬ್ಬದಿಂದ ಹಿಂಗೆ ವರ್ಷ ವರ್ಷ ಜಾತ್ರೆಗೆ ಹೋಗ್ತೀವಿ.
ಹಾ ಹಾ ಹಾ
2 ವರ್ಷಕ್ಕೊಂದ್ಸರಿ ಹೋಗ್ತೀವಿ. ನಮ್ಮದು ಇಡೀ ಊರಿಂದ ಎಲ್ಲ ಸೇರಿ ಗವಿರಂಗಪ್ಪಗೆ ಹರಕೆ ಇರ್ತೇವೆ. 2 ವರ್ಷಕ್ಕೊಂದ್ಸರಿ ಗಾಡೀಲಿ ಎತ್ತಿ ಬಂಡಿಲೇ bandi yatre ಅಂತೆಲ್ಲ ಮಾಡ್ಕೊಂಡು ವರ್ಷಕ್ಕೆ 2 ವರ್ಷಕ್ಕೊಂದ್ಸರಿ 2 ವರ್ಷಕ್ಕೊಂದ್ಸರಿ ಮಾಮೂಲಿ ನಮ್ಮ ತಾತರ ಕಾಲದಿಂದಲೂ ಹೆಚ್ಚು ಕಮ್ಮಿ ನಮ್ಮ ಮೂರನೇ ತಲೆಯಿಂದಲೂ ಹೋಗ್ತಲೇ ಇದ್ದಾರೆ.
ಹಾ
ಹಂಗಾಗಿ ನಾವು ಇವತ್ತವರೆಗೂ ಬಿಟ್ಟಿಲ್ಲ ಅದನ್ನು ಪದ್ಧತಿಯ, ಹೋಗಲೇಬೇಕು, ಮಾಡಲೇಬೇಕು. ಹಂಗಾಗಿ ಇವತ್ತು ಸಂಕ್ರಾಂತಿ ಹಬ್ಬ ಅಂದರೆ ಇವತ್ತು 15 ಜನವರಿ 2024ನೇ ಶನಿವಾರ, ಇವತ್ತು ಸೋಮವಾರ ಇವತ್ತು 12:30ರಿಂದ ನಾವು ನಮ್ಮ ಗ್ರಾಮದಿಂದ ಗಾಡಿ ಪೂಜೆ ಮಾಡ್ಕೊಂಡು ಇಡೀ ನಾವು 40 ಗಾಡಿಯಾರು 30-35 ಗಾಡಿ ಆತಾವ್ರಿ ಈಗ ಟೋಟಲ್ಲು. ನಮ್ಮ ಊರಿಂದ 26-27 ಗಾಡಿ ಓಡ್ತಾವ್ರಿ ಈಗ.
ಹ್ಞೂ
ಎಲ್ಲ ಈಗ ಒಟ್ಟಿಗೆ ಸೇರಿ ಇಲ್ಲಿ ನಮ್ಮ ಆಂಜನೇಯ ದೇವಸ್ಥಾನ ಊರಿಂದ ಪೂಜೆ ಮಾಡ್ಕೊಂಡು ಹೊರಟ್ರೆ ಈಗ ಒಂದು 12:30 1 ಗಂಟೆ ಮೇಲೆ ಗಾಡಿ ಸ್ಟಾರ್ಟ್ ಓಡ್ತಾರೆ ಎಲ್ಲ ಸೇರಿ. ರೆಸ್ಟ್ ಕೊಟ್ಟು ಚಂದ್ರಬಣ್ಣ ಬಿಟ್ಟು ಅಲ್ಲಿ ಬೆಳಗಿನ ಜಾವ ಒಂದು 2:30 3 ಗಂಟೆ ಗಾಡಿ ಉಟ್ಕೊಂಡ್ರೆ ತಂಪತ್ತಿನಲ್ಲಿ ನೈಟು ಗಾಡಿ ಚೆನ್ನಾಗಿ ಹೋಗ್ತದೆ ದನಗಳು. ನಮಗೆ ನೋವು ಕಾಣಲ್ಲ, ನಮಗೂ ಬಿಸಿಲಿರಕ್ಕಲ್ಲ, ದನಗಳಿಗೂ ಬಿಸಿಲಿರಕ್ಕಲ್ಲ.
ಹಾಂ ಹಾಂ
ನೈಟು ಜಾಸ್ತಿ ಗಾಡಿ ಹೊಡಿ ಚಂದ ನಮಗೆ.
ಹಾಂ
ಹಂಗಾಗಿ ನಾವು ಬೆಳಿಗ್ಗೆ ನೈಟ್ ಗಾಡಿ ಹುಡ್ಕೊಂಡ್ರೆ ಬೆಳಗಿನ ಜಾವ 7:30 8 ಗಂಟೆ ತಂಪತ್ತಿಗೆ ಶ್ರವಣ ಬೆಳಗೊಳ ತಲುಪ್ತೀವಿ.
ಹಾಂ ಹಾಂ
ಶ್ರವಣ ಬೆಳಗೊಳ ತಲುಪಿದ್ರೆ ಅಲ್ಲಿ ಫುಲ್ಲು ರೆಸ್ಟ್ ಆಗುತ್ತೆ. ಹೆಚ್ಚು ಕಮ್ಮಿ ಎಷ್ಟು ಒಂದು 4 ಅವರ್ 5 ಅವರ್ ರೆಸ್ಟ್ ಕೊಡ್ತೀವಿ ಅಲ್ಲಿ. 5 ಅವರ್
ಕಾಯ್ತಾ ಇರ್ತೀರಾ ಮತ್ತೆ ವರ್ಷ ವರ್ಷ ಯಾವಾಗ ಬರುತ್ತೆ ಸಂಕ್ರಾಂತಿ ಅಂತ?
ಸಂಕ್ರಾಂತಿ ಕಾಯೋದನ್ನ ನೆಕ್ಸ್ಟ್ ವರ್ಷ ನಮಗೆ ಬೇಜಾರ, ಹಬ್ಬ ಮಾಡೋಕ್ಕೆ ಬೇಜಾರಾಯ್ತು ಸಂಕ್ರಾಂತಿಗೆ.
ಹಾಂ, ಏಕೆ?
ಆಚೆ ವರ್ಷಕ್ಕೆ ನಮಗೆ ಖುಷಿ.
ಹಾಂ ಹಾಂ, ಒಂದು ವರ್ಷ ಬಿಟ್ಟು ಒಂದು ವರ್ಷ ಹೋಗೋದಾ?
ಸಂಕ್ರಾಂತಿ ಹೋದ ವರ್ಷ ಗಾಡಿ ನೆಕ್ಸ್ಟ್ ವರ್ಷ ಗಾಡಿ ಓಡಲ್ಲ.
ಹಾಂ, ವರ್ಷ ಬಿಟ್ಟು ವರ್ಷ.
ಹಾಂ, ವರ್ಷ ಬಿಟ್ಟು ವರ್ಷನೇ ಓಡೋದು. ಈಗ 22ರಲ್ಲಿ ಓಡಿದ್ದೆವು, 23ರಲ್ಲಿ ಓಡಿಲ್ಲ, ಈಗ 24 ಓಡ್ತಾ ಇದೀವಿ.
ಹಾಂ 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 ಹಾಂ, ಇದನ್ನ ನೋಡಬೇಕು ಅಂದರೆ ಮತ್ತೆ ಇನ್ನು 2 ವರ್ಷ ಕಾಯಬೇಕು.
ಹಾಂ, ಮತ್ತೆ ಇನ್ನು 2 ವರ್ಷನೇ ಕಾಯ್ಬೇಕು.
ಹಾಂ ಹಾಂ, ಅದಕ್ಕೆ ಆವಾಗ ನೀವು ಕಾಯ್ತಾ ಇರ್ತೀರಾ ಬಂದರೆ ಸಾಕು ಅಂತ.
ಹಾಂ, ಅದು ಕಾಯಲೇಬೇಕಾಗತ್ತೆ ನಮಗೆ.
ಹಾಂ
ಹಾಂ, ಹಂಗಾಗಿ ಈಗ ಎತ್ಕೊಳ್ಳಿ ಬಂಡವಾಳ ಹಾಕಾರವ್ರೆ, ತಂದು ಓಡೋರು ಇದೀವಿ.
ಹಾಂ ಹಾಂ, ಈ ಇದಕ್ಕೆ ಅಂತಲೇ ಎತ್ತು ತಗೊಂಬರೋರಲ್ವಾ?
ಎತ್ತು ಗಾಡಿಗೆಲ್ಲ ಬಂಡವಾಳ ಹಾಕಿ ಸಾವಿರಾರು ಎತ್ತು ತಗೊಬಂದಿದ್ದೀವಿ ಸರ್. ಈಗ ನಮ್ಮ ಊರಿಂದಲೇ ಹೆಚ್ಚಿಗೆ ಬಂದು ಈಗ ಸಾಕಿ ಇವೆಲ್ಲ ನಮ್ಮವೆಲ್ಲ ವರ್ಷದ ಎತ್ಕೊಳ್ಳಿವು.
ಹಾಂ
ಒಂದು ವರ್ಷದಿಂದ ಇಟ್ಕೊಂಡಿದ್ದೀವಿ ಗಾಡಿ.
ಹಾಂ
2 ವರ್ಷ ಅರ್ಕೆ ತೀರಿಸ್ಲೇಬೇಕು ಅಂತಲೇ ಇಟ್ಕೊಂಡಿಲ್ಲ, ಮಾರಿ ತರಬೇಕು ಕರ್ಗೊಳ.
ಹಾಂ ಹಾಂ
ಈಗ ಅರ್ಕೆ ತೀರಿಸ್ಲೇಬೇಕು ಅಂತಲೇ ಇವ್ರನ್ನ ಇಟ್ಕೊಂಡಿದ್ದೀವಿ. ಆಮೇಲೆ ಈಗ ತಂದೂರರು ಈಗ ಗಾಡಿ ಬಂಡವಾಳ ಹಾಕ್ಯಾರೆ, ಹೂಡ್ಲೇಬೇಕು ಅನ್ನೋ ಅರ್ಕೆರರು.
ಹಾಂ ಹಾಂ
ಎತ್ಗಳಿಗೂ ಈಗ 90,000 80,000 ಕೊಟ್ಟು ಎತ್ಕೊಳ್ತಂತೀವಿ. ಇವು ಲಕ್ಷ 1,10,000 ಅಲ್ಲಿವರೆಗೂ ಎತ್ಕೊಳ್ತಂದು ಮಾಡ್ಯಾರ.
ಹ್ಞೂ, ಇವು 4 ವರ್ಷದವಲ್ಲ?
ಇವು ಹೋದ ಆಚೆ ವರ್ಷದವು, ಹೋದ ವರ್ಷ ಆಚೆ ವರ್ಷ ಅವತ್ತೇ ಇವು 80,000 80-85,000.
ಹಾಂ ಹಾಂ, ಚೆನ್ನಾಗಿ ಸಾಕಿದ್ದೀರಾ.
ಹಾಂ, ಇವತ್ತು ಒಂದು ಅಕ್ಕ ಒಂದು ಕೇಳ್ತಾವ್ರೆ, ಕೊಟ್ಟಿಲ್ಲ.
ಹ್ಞೂ, 1 ಲಕ್ಷಕ್ಕೆ ಜೊತೆ.
ಹಾಂ, ಒಂದ್ರ ಮೇಲೆ ಹೋಗ್ತಾವ್ರೆ. ಹಾಂ, ಜೊತೆ ಒಂದು ಕೇಳ್ತಾರೆ.
ಮತ್ತು ಬೇರೆಲ್ಲ 5 ಲಕ್ಷ 6 ಲಕ್ಷ ಅಂತೆಲ್ಲ ಕತೆ ಹೊಡಿತಾರಲ್ಲ, ಸುಳ್ಳಲ್ವಾ?
ಹಾಂ, ಇಲ್ಲ ಇಲ್ಲ ಅವೆಲ್ಲ ಸುಳ್ಳು ಸರ್. ಇವೆಲ್ಲ ಅಷ್ಟೇ ನಮ್ಮ ಬೆಲೆ ಇವತ್ತಿನ ನಮ್ಮ ಹಳ್ಳಿ ಬೆಲೆಯಲ್ಲಿ 1 ಲಕ್ಷದ ಮೇಲೆ ಬಂಡವಾಳ ಇವು.
ಹಳ್ಳಿಕಾರ ಅಂದರೆ ಹಳ್ಳಿಕಾರ ನಿಮಗೆ ಬೇರೆ ಎತ್ತುಗಳೆಲ್ಲ ಬರ್ತಾವಲ್ಲ,
ಹ್ಞೂ, ಹಳ್ಳಿ ಜಾತಿ ಅವು ನಮಗಿಲ್ಲಿ ಸೆಟ್ ಆಗಲ್ಲ ಸರ್. ಹಳ್ಳಿ ಕಾರ ಬೇಕು ನಮಗೆ.
ಸೆಟ್ ಆಗಲ್ಲ. ಹೌದು.
ಇಲ್ಲಿ ಅವೇ ಇದಾವೆ ಈಗ ಕ್ರಾಸ್ಗಳವೆ, ನಾಟಿ ಕ್ರಾಸ್ಗಳವೆ, ಮತ್ತು ಜರ್ಸಿ ಹೆಚ್ಚಾಕೊಳೆಲ್ಲ ಅವೆ.
ಹಾಂ ಹಾಂ ಹಾಂ, ಆಗಲ್ಲ, ಅಷ್ಟು ದಮ್ ಇರಲ್ಲ ಅವಕ್ಕೆ.
ಅವೆಲ್ಲ ಊಡಿ ಅಲ್ಲಿವರೆಗೂ ಸಾಕ್ಸೋಕ್ಕಾಗಲ್ಲ ಸರ್. 80 ಕಿಲೋಮೀಟ್ರ್ ಹೋಗ್ಬೇಕಂದ್ರೆ ಅಪ್ ಅಂಡ್ 80 80 160 170 ಕಿಲೋಮೀಟ್ರ್ ಹೋಗ್ಬೇಕಂದ್ರೆ ಭಾರಿ ಕಷ್ಟ ಆಗ್ತವೆ.
ಹಾಂ
ಅವರೆಲ್ಲ ಸಾಗಲ್ಲ. ಮತ್ತು ಎತ್ತರವಾದ ಎತ್ಕೊಳಬೇಕು, ಕಾಲು ಉದ್ದಪ್ಪನ ಜಾಸ್ತಿ ಇರಬೇಕು, ಕಾಲಾಡಿ ದಡಿಗೆ ಹೋಗ್ಬೇಕು ಅಂದರೆ.
ಹಾಂ, ಹೌದು ಹೌದು.
ಹಂಗಾಗಿ ಇಲ್ಲ ದಾರಿ ಸಾಗಲ್ಲ, ಅವರೆಲ್ಲ ಹುಡ್ಕಿವರೆ ಹೋತವೆ.
ಹಾಂ
ಒಳ್ಳೆ ಕರುಗಳಿದ್ರೆ ಅವು ಹೋತವೆ, ಸಾಗಲ್ಲ ದಾರಿಗಳು.
ಹಾಂ,
ವಜನ್ ಹೊರ್ಬೇಕಲ್ಲ, ಹೆಚ್ಚಿಗೆ ಗಾಡಿ ಎಷ್ಟು, ವೆಯ್ಟ್ ಎಷ್ಟು, ನಾವೆಷ್ಟು ಅಷ್ಟು ಬರುತ್ತೆ.
ಇದು ಬೇಕೇ ಒತ್ತೆ ಬರುತ್ತೆ ಗಾಡಿ. ನಿಮ್ಮ ಗಾಡಿನೇ ಒಂದು 100 kg ಐತೆ.
ಹಾಂ, ಈಗ ನಾವು ಫುಡ್ಗಳು ಅವೆಲ್ಲ ಸೇರ್ಕೊಂಡು ಈಗ ನಾವು ಜನ ಸೇರ್ಕೊಂಡು ಎಲ್ಲ ಸೇರ್ಕೊಂಡ್ರೆ ನಾವೀಗ ಗಾಡೀಲಿ ತುಂಬೋದೇ ಹೆಚ್ಚು ಕಮ್ಮಿ 5 ಕ್ವಿಂಟಲ್ 5.5 ಕ್ವಿಂಟಲ್ 6 ಕ್ವಿಂಟಲ್ ಗಾಡಿ ತುಂಬ್ತೀವಿ ಈಗ.
ಹ್ಞೂ ಹಾಂ, ಹೌದು.
ಹಾಂ, 6 ಕ್ವಿಂಟಲ್.
ಆಮೇಲೆ ಮೇಕೆ ಎಲ್ಲ ಎತ್ಕೊಂಡು ಹೋಗ್ತೀರಾ?
ಹಾಂ, ಹ್ಞೂ, ಮೇಕೆ ಮಾಡೋ ಅರ್ಕೆ ಮಾಡಿರೋ ಮೇಕೆವೆ, ಕೋಳಿಗಳು ಅರ್ಕೆ ಮಾಡಿರ್ತೀವಿ, ಅವೆಲ್ಲ ಮಾಡಲೇಬೇಕು, ತಗೋಬೇಕು. ಮೇಕೆನೂ ಹಿಂದ್ಗಡೆ ಕಟ್ತಾ ಇರೋದು ಗಾಡಿಗೆ.
ಹಾಂ, ಒಳ್ಳೇದಾಗಲಿ ನಿಮಗೂ ಸಂಕ್ರಾಂತಿ ಹಬ್ಬ ಶುಭಾಶಯಗಳು.
ಹ್ಞೂ ಹಾಂ, thank you sir. ನಿಮಗೂ ಸಹ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸರ್.
ಹಾಂ, ಸಿಟಿಲೆಲ್ಲ ಜನ ಸಂಕ್ರಾಂತಿ ಹಬ್ಬ ಅಂದರೆ ಮರ್ತವ್ರೆ. ಇವಾಗ ನಿಮ್ಮಂಥ ಇಂಥ ಪ್ರೋಗ್ರಾಮ್ ಇದಂಥ ವೀಡಿಯೋಗಳು ತೋರಿಸಿದ್ರೆ ಎಲ್ಲರಿಗೂ ಒಂಥರ ಖುಷಿ ಆಗುತ್ತೆ ಸಂಕ್ರಾಂತಿ ಹಬ್ಬ ಅಂದರೆ.
ಹಾಂ ಹಾಂ ಹಾಂ, ಹಳ್ಳಿ ಸೊಗಡು ಬಿಡಬಾರ್ದು ನಾವು, ಹಂಗಾಗಿ ಹಾಂ ಎಲ್ಲ ಕಡೆಯಲ್ಲಿ ಇದೇ ಥರ ಬೆಳ್ಕೊಳ್ಳಿ, ಆ ಪರಮಾತ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮ್ಮ ಗ್ರಾಮಕ್ಕೂ ಒಳ್ಳೇದು ಮಾಡಲಿ.
ಹೌದು, ಹಳ್ಳಿ ಕಾರು ಅಂತ ಹೆಸರಿರೋದೇ ಹಳ್ಳಿಗೋಸ್ಕರ ಅಲ್ವಾ? ಹೌದು,
ಹಂಗಾಗಿ ನಾವು ಶುಭ ಹಾರೈಸ್ತೀವಿ ಸರ್ ಸಂಕ್ರಾಂತಿ ಹಬ್ಬದ ಬಗ್ಗೆ.
ಒಳ್ಳೇದಣ್ಣ, ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ.
ಆಯ್ತು,
ರಂಗನಾಥ ಅಣ್ಣವ್ರಿಗೆ ಸಂಕ್ರಾಂತಿ ಶುಭಾಶಯ ಹೇಳ್ಬಿಟ್ಟು ಹಂಗೆ ಮುಂದೆ ಬಂದ್ರೆ ಇನ್ನೊಂದು ಎತ್ತು ರೆಡಿ ಆಗ್ತಾ ಇತ್ತು. ಊರ್ ಮಧ್ಯದಲ್ಲೇ ಆಂಜನೇಯನ ದೇವಸ್ಥಾನದ ಮುಂದೆ ಇವ್ರು ಇನ್ನ ತಯಾರಿ ಮಾಡ್ತಾ ಇದ್ದಾರೆ ನೋಡಿ. ಇವರು ಇನ್ನ ಈಗ ಸ್ಟಾರ್ಟ್ ಮಾಡಿದ್ದಾರೆ, ನಡೀತಾ ಇದೆ. ಮತ್ತೆ ಹಿಂಗೆ ಎಲ್ಲೆಲ್ಲಿ ಎತ್ತಿದೆ, ಯಾವ ಯಾವ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ತಿದ್ದಾರೆ ಅಂತ ನಾನು ತೋರಿಸ್ಬೇಕು ಅಂತ.
ಅಣ್ಣ, ನೀವು ಎಷ್ಟು ವರ್ಷ ಮಾಡ್ತಿದ್ದೀರಾ?
ಸೊ ಈಗ ನೆಕ್ಸ್ಟ್ ಇನ್ನೊಂದು ಎತ್ತ ಹತ್ರ ಹೋಗೋಣ ಬನ್ನಿ.
ಅಂದರೆ ವರ್ಷ ಬಿಟ್ಟು ವರ್ಷ ಸುಮ್ಮನೆ ಓಡಾಡ್ತಾ ಇರ್ತೀವಿ
ಇವರೇ ಈ ಊರಿನ ಪ್ರತಿಭಾವಂತ ಯುವಕರು,
ಸುಮ್ಮನೆ ಸುಮ್ಮನೆ ಅಣ್ಣ, ನೀವೇನೇನು ಹೇಳಿಲ್ಲ ಸಂಜು, ನೀವು ಅದಕ್ಕೆ ವೈಟ್ ಶರ್ಟ್ ಹಾಕಿರೋದೇನಕ್ಕೆ ನೀವು? ಅಲ್ಲಿ ಡಿಸೈನ್ ತೋರಿಸ್ತೀವಿ ಬನ್ನಿ ಒಂದು ಗಾಡಿದು, ಪ್ರಮೋದನ್ ಗಾಡಿದ್ದು.
ಮುಖ್ಯಸ್ಥ. ಈ ವಿಡಿಯೋ ಮಾಡಕ್ ಇವನೇ ಕಾರಣ, ಸಂಜು ಅಂತ. ಇನ್ನೊಂದು ವಿಷಯ ಗೊತ್ತಾಯ್ತು, ಅಲ್ಲೆಲ್ಲೋ ಈಗ ಇನ್ನ ಅದಕ್ಕೆ ಅಲಂಕಾರ ಮಾಡ್ತಾ ಇದ್ದಾರೆ, ಆ ಕಣ್ಣುಗಳಿಗೆಲ್ಲ ಕಾಡಿಗೆ ಹೆಂಗೆ ಹಚ್ತಾ ಇದ್ದಾರೆ ಅಂತ. ಸೊ ಆ ಲೊಕೇಶನ್ಗೆ ಹೋಗ್ತಾ ಇದ್ದೀನಿ ಇವಾಗ. ಇದೆಲ್ಲ ಹಿರಳ್ಳಿ ಗ್ರಾಮನೇ ಇದು. ನೋಡಿ, ಎಲ್ಲೋ ಒಂದು ಎತ್ತಿನ ಗಾಡಿ ಕಾಣಿಸ್ತಾ ಇದೆ ನಿಮ್ಗೆ, ಎಲ್ಲಾ ಕಡೆನೂ ಇದೆ. ಒಂದು 30 ಗಾಡಿಗಳು ರೆಡಿ ಆಗ್ತಾ ಇದೆ. ಇವಾಗ ಇನ್ನೊಂದು ಲೊಕೇಶನ್ಗೆ ಹೋಗ್ತಾ ಇದೀವಿ.
ಓಹೋ ಹೋ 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 ಹೋ,
ಏನ್ ಮಗ ಇದು, ಊರಲ್ಲಿ ಯಾರು ಮಾಡಿಲ್ಲ, ಹೆಂಗ್ ಮಾಡವ್ರೆ?
ಡಿಸೈನಾ?
ಇವೇನಕ್ಕೆ ಇವು ಡಿಸೈನ್ ಇದು? ಅಕ್ಕಪಕ್ಕದಲ್ಲಿ ಯಾರು ಬರ್ದಿರೋ ರೇಡಿಯಂ ಹಾಕೊಟ್ಬಿಡಿ ಇವರಿಗೆ.
ಇವ್ರ ಗಾಡಿ ಅಂತ.
ಬಕೆಟ್ ಇಡಕ್ಕೆ ಒಂದು ವ್ಯವಸ್ಥೆ ಮಾಡೋರು ನೋಡಿ, ಏನು ಮಸ್ತಾಗಿ.
ಚೆನ್ನಾಗಿರಾ? ಚೆನ್ನಾಗಿರಾ?
ನೀವಣ್ಣ ಮಾಡಿರೋದು ಸಕ್ಕತ್ತಾಗಿ ಮಾಡಿದ್ದೀರಾ. ಹಾಂ,
ವಾತ ವಾತನ ಮಾಡಿದ್ವಿ.
ವಾತನ ಹೊಡೆಯೋದ ನಾಳೆಗೆ?
ಅಲ್ಲೇ ಮಾಡಿ ನಡಿ.
ಚೆನ್ನಾಗಿ ಮಾಡಿದ್ರಂತೆ ನೋಡಿ ಇವ್ರೆ ಮಾಡಿ.
ಈಗ ಅಕ್ಕ ಮಕಡೆ ಹಾಕಿದ್ವಿ.
ಹೌದಾ?
ಇಲ್ಲಿ ಇವರು ಇವರೇ.
ಅವರೇ ಎತ್ತಲ್ಲಿ ಮೇಕಪ್ ಮಾಡ್ತಾವ್ರೆ
ನಿಮ್ಮದು ಎತ್ತೆಲ್ಲ ಅಣ್ಣ ಮಾಡ್ತಾ ಇದ್ದೀರಾ ಮೇಕಪ್ಪು? ಏನು ಊರಲ್ಲಿ ಯಾರು ಮಾಡಿಲ್ಲ, ಹಿಂಗೆ ಡಿಸೈನ್ ಮಾಡಿದ್ದೀರಾ?
ಹಂಗಂತೀರಾ?
ಹ್ಞೂ, ನ್ಯೂಸ್ ಪೇಪರು ಅಲ್ಲ, ಇದು ಎಂಥದ್ದು ಕ್ಯಾಲೆಂಡ್ರು.
ಹೋದ ವರ್ಷದವು ನ್ಯೂಸ್ ಪೇಪರ್ ಇದ್ದು ಯಾಕೆ ಎಷ್ಟು ಮಾಡ್ಬೇಕು ಇದಕ್ಕಾರ ಬಳಕೆ ಅಲ್ಲಿ. ಹಾಂ, ಇದು ಜಯನಮ್ಮ
ಇದು ಯಾರನ್ನ ಪಕ್ಕದಲ್ಲಿ ವೆಹಿಕಲ್ ಬಂದರೆ ಅವ್ರಿಗೆ ಗೊತ್ತಾಗುತ್ತೆ ಇದು ಹಿಂಗೆ ಮಾಡಿದರೆ ಸೇಫ್ಟಿ ಜಾಸ್ತಿ ಹೈವೇಲಿ ಎದ್ದು ಕಾಣುತ್ತಲ್ಲ.
ಅಲ್ವಾ? ಹ್ಞೂ,
ವಾತ
ಅದನ್ನೇ ಕಡಿಯ
ಇದಾ
ಅಲ್ಲಿ ಓರಿ ತಕ್ಕಲ್ಲಿ
ಈ ವಾತ ಹೊಡೆಯೋದು ನಾಳೆಗೆ?
ನಾಳೆನೆ.
ಹ್ಞೂ, ಸೂಪರು.
ಪ್ರಮೋದ ಬರೀ. ಈ ಊರಲ್ಲಿ ಯಾರು ಮಾಡಿಲ್ಲ ಆ ಥರ ಡೆಕೋರೇಷನ್?
ಆ ಗಾಡಿ ಯಾವುದೂ ಆ ಥರ ಇಲ್ಲ.
ಹೌದಾ?
ಓ ಭಯಂಕರ ಸೇಫ್ಟಿ.
ಪರ್ವ ಗೊತ್ತು ವಿಷ್ಣುವರ್ಧನ್ದು, ನೀವು naveenparva.
ನವೀನ ಅಂದರೆ ಹೊಸದು, ಪರ್ವ ಅಂದರೆ ಯುಗ, ಹೊಸ ಯುಗ.
ಹೊಸ ಯುಗ.
ಅಣ್ಣ ಎಷ್ಟು ವರ್ಷದವು ಇವು?
3 ವರ್ಷದ ಇರ್ತದೆ.
3 ವರ್ಷದ್ದು. ಹ್ಞೂ, ಹೊಡೆಯೋದಯ್ಯ.
2020 ಮಾಡ್ಲು.
ನೀವು ರೇಸ್ ಮಾಡ್ತೀರಾ?
ಹ್ಞೂ, ಇವರು ಮಗ
ಮಾಡ್ತಾರೆ, ರೇಸ್ ಮಾಡ್ತಾರೆ.
ಅದ 2019 ಮಾಡ್ಲದು.
ಇವರು ನವೀನ್ ಅವರು ಮೇಕಪ್ ಮಾಡ್ತಿರೋದು, ಮೇಕಪ್ ಮ್ಯಾನ್ ಇವರು.
ಮೇಕಪ್.
ಇವರು ಎತ್ತುಗಳ ಮೇಕಪ್ ಆರ್ಟಿಸ್ಟ್ ಇವರು.
ಹೌದು.
ಇದು ಇದೇನಣ್ಣ ಹಚ್ಚಿರೋದು ಗೋದ್ರೇಜಾ?
ಗೋದ್ರೇಜ್ ಇದು.
ಎಲ್ಲೋದ್ರು ಗೋದ್ರೇಜ ಬ್ರ್ಯಾಂಡ್ ಇಟ್ಕೊಂಡ್ಬಿಟ್ಟಿದ್ದೀರಾ. ಅಂಗಡಿಗೆ ಬಂದ್ರು ಗೋದ್ರೇಜ್, ದನಿಗೂ ಅದೇ, ಎತ್ತಿಗೂ ಅದೇ.
ಮತ್ತೆ ಅಲ್ಲಿಂದ ಇನ್ನೊಂದು ಎತ್ತತ್ರ ಕರ್ಕೊಂಡೋದ್ರು. ಅವೆಂತೂ ಒಳ್ಳೆ ಮದುವೆಗೆ ತಯಾರಾಗಿರೋ ಮದುವೆ ಗಂಡ್ ತರ ರೆಡಿ ಆಗ್ಬಿಟ್ಟಿದ್ದು. ಅದಕ್ಕೆ ಬಟ್ಟೆ ಗಿಟ್ಟೆ ಎಲ್ಲ ಹಾಕ್ಬಿಟ್ಟಿದ್ರು.
ಊರ್ ತುಂಬಾ ಫುಲ್ ಒಂದ್ 30 ಜೊತೆಲಿ ಮಸ್ತ ಮಾಡ್ಬಿಟ್ಟವ್ರು ಇವರು.
ಅದಂತೂ ನೋಡಕ್ಕೆಂತೂ ಇನ್ನ ಸಖತ್ ಡಿಫ್ರೆಂಟ್ ಆಗಿದ್ದು. ನೋಡಿ ನೀವು ನೋಡಿ ಇದು.
ಹಾಂ, ಎಲ್ಲ ರೆಡಿ.
ರೋಡಲ್ಲೂ ಗಾಡಿಗಳೇ ಎತ್ತುಗಳೇ ಇವತ್ತು.
ಇವ್ರ ಹೆಸರು ಉದಿತ್ ಗೌಡ ಅಂತ. ಇವರಿಗೆ ಹಬ್ಬದ ಬಗ್ಗೆ ಹೇಳಿ ಅಂತ ಕೇಳಿದ್ರೆ ಹೆಂಗ್ ರೊಚ್ಚಿಗೆದ್ರು ನೋಡಿ ಹೆಂಗೆ.
ಇವತ್ತು ನಾವು gavirangappa devasthana ಅಂತ ಮಂಡ್ಯ ಜಾತ್ರೆ, ಮಂಡ್ಯ ಜಿಲ್ಲೆಯಲ್ಲಿ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಹಾಂ,
ಈ ಜಾತ್ರೆಗೆ ಹೋಗೋದು ನಾವು 2 ವರ್ಷಕ್ಕೆ ಒಂದ್ಸಲ ಹೋಗ್ತೀವಿ. ಈ ಜಾತ್ರೆಗೆ ಹೋಗೋದು ಅಂತ ಅಂದರೆ ನಮ್ಮ ಮುತ್ತಾತನ ಕಾಲದಿಂದ, ನಮ್ಮ ತಪ್ಪನ ಕಾಲದಿಂದ ತಲತಲಾಂತರ ಹೋಗ್ತಾ ಇದ್ದಾರೆ. ಹಾಗಾಗಿ ನಾವು ಇದನ್ನ ಬಿಡಬಾರ್ದು, ಈ ಜಾತ್ರೆ ಈ ಕ್ರೇಜ್ ಬಿಡಬಾರ್ದು ಅಂತ ನಮ್ಮ ತಂದೆಯವ್ರು ಮುಂದುವರ್ಸ್ಕೊಂಡು ಇವತ್ತು ಮುಂದುವರ್ಸ್ಕೊತಾ ಹೋಗ್ತಾ ಇದ್ದೀವಿ. ಹೆಂಗೆ ಅಂತ ಅಂದರೆ ಈಗಿನ ಕಾಲದಲ್ಲಿ ಸಿಂಧಿ ಹಸುಗಳು ಸಾಕಿ ಹಾಲು ಹಾಕಿ ದುಡ್ಡು ತೆಗಿಯೋ ಅಂತ ಕಾಲ ಇರಬೇಕಾದ್ರೆ ಈ ಹಳ್ಳಿ ದನಗಳು ಈ ಥರ ನಾಟಿ ದನಗಳು ಕಟ್ಟಿ ಅದು ಹೋಗೋ ಸ್ಟೈಲೇ ಬೇರೆ, ಅದು ಮಜಾನೇ ಬೇರೆ. ಯಾಕಂತ ಅಂದರೆ ಇವತ್ತು ಎಲ್ಲ ಬಂಡವಾಳನ ಇದ್ರ ಮೇಲೆ ಹಾಕಕ್ಕೆ ಯಾರು ಇಷ್ಟಪಡಲ್ಲ. ಯಾಕೆ ಅಂತ ಅಂದ್ರಲ್ಲಿ ಯಾವತ್ತೂ ಆದಾಯ ಇಲ್ಲ, ಹಾಗಾಗಿ ಇಷ್ಟಪಡಲ್ಲ. ನಮ್ದು ಏನು ಅಂತ ಅಂದರೆ ಕ್ರೇಜು. ನಮ್ಮ ತಾತಮ್ಮ ಮಾಡಿದ್ದಾರೆ, ನಮ್ಮ ತಂದೆ ಮಾಡಿದ್ದಾರೆ, ಇವತ್ತು ನಾವು ಇದನ್ನ ಕೈ ಬಿಡಬಾರ್ದು ಅಂತ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗಾಗಿ ಇದೇ ಒಂಥರ ಕ್ರೇಜು, ಹೋಗ್ಬೇಕು ನಾವು ಮಾಡಬೇಕು ಅಂತ ಒಂದು ಕ್ರೇಜು ಮಾಡ್ತಾ ಇದೀವಿ. ಇವತ್ತು ನೋಡಿ ಇದಕ್ಕೆ 80,000 ಇವತ್ತು ಹಾಕಿದ್ವಿ, ಬಂಡವಾಳ ಹಾಕಿದ್ವಿ. ಒಂದು ಗಾಡಿಗೆ ಇವತ್ತು ಏನಿಲ್ಲ ಅಂದ್ರೆ 25,000 ಖರ್ಚು ಬರುತ್ತೆ. ತಿಂಡಿ ಎತ್ತಿಗೆ ತಿಂಡಿ 10,000, ಉದ್ದಿನ ಕಾಳು, ಹುಳ್ಳಿ ಕಾಳು, ಮೆಂತೆ ಇವನ್ನೆಲ್ಲ ಹಾಕಿ ನಾವು ಸಾಕಿದ್ವಿ. ಇವತ್ತು ಆ ಥರ ಪ್ರಿಪೇರ್ ಮಾಡ್ಕೊಂಡು ಹೊರಟಿದ್ದೀವಿ. ಸಂಭ್ರಮ ಮಾಡಬೇಕು, ಎತ್ತುಗಳು ಮೆರೆಸ್ಬೇಕು ಅನ್ನೋದೊಂದು ಅದೊಂದು ಇದರಿಂದ ಮಾಡ್ತಾ ಇದ್ದೀವಿ. ಈಗ ನಮ್ಮಿಂದನೇ ಸ್ಟಾರ್ಟ್ ಆಗಿರೋದು, ಹೀಗೆ ಬೆಳ್ಕೊಂಡು ಹೋಗಿ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈಗ ನಮ್ಮೂರಲ್ಲಿ ಕೆಲವರು ನಾಲ್ಕು ವರ್ಷ ಸಾಕಿರೋ ಎತ್ತಿದ್ದಾರೆ, 2 ಸಲ 3 ಸಲ ಹೋಗಿ ಬಂದರೆ ಎತ್ತುಗಳಿದ್ದಾವೆ. ಯಾಕಂತ ಅಂದರೆ ಅವರು ಕುಲಕಸುಬನೇ ಕೃಷಿ, ಹಾಗಾಗಿ ಅವರು ಸಾಕೇ ಸಾಕಿದ್ದಾರೆ. ಯಾಕಂದ್ರೆ ನಾವು ಸ್ವಲ್ಪ ಕೆಲಸ ಇರೋದ್ರಿಂದ ತಂದು ಹೊಡಿತೀವಿ. ಹಾಗಾಗಿ ನಮ್ಮ ತಂದೆ ಮಾಡಿರೋದ್ರಿಂದ ನಾವು ಇದನ್ನು ಬಿಡಬೇಕು ಅಂತ ಇಲ್ಲ. ಈಗ ನಾವು ಬಿಡಲ್ಲ, ನಮ್ಮ ಮಕ್ಕಳಿಗೂ ಬಿಡಿಸಲ್ಲ. ನಾವು ನಮ್ಮ ಜೀವ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಇಂಥ ಹಳ್ಳಿಕಾರ್ಗಳು ತಂದೆ ತರ್ತೀವಿ. ಈ ಥರ ಜಾತ್ರೆಗೆ ಹೊಡೆದೇ ಹೊಡಿತೀವಿ. ನಾವು ಹಳ್ಳಿಕಾರನ್ನ ಯಾವತ್ತೂ ಬಿಡ್ಕೊಡಲ್ಲ. ಹಳ್ಳಿ ಜೈ hallikar, ಜೈ ಕರ್ನಾಟಕ.
ಒಳ್ಳೇದಾಗ್ಲಿ ನಿಮಗೂ ಸಂಕ್ರಾಂತಿ ಹಬ್ಬ ಶುಭಾಶಯಗಳು.
Thank you sir.
ಇದು ಹಿಂಗೆ ಬೆಳೀತಾ ಇರಲಿ, ಚೆನ್ನಾಗಿ ಮಾಡಿ.
ಹಾಂ, ನಾವು ಇರೋವರೆಗೂ ಮಾಡ್ತೀವಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಉದಿತ್ ಗೌಡ ಅಂತ.
Udit Gowda.
Udit Gowda son of Kambegowda ಅಂತ.
Oh my god, okay, super.
ನೋಡಿದ್ರಲ್ಲ ಯುವಕರ ಉತ್ಸಾಹ ಹೇಗಿದೆ ಅಂತ. ಇದು gavirangappa jatre ಅನ್ನೋದಕ್ಕಿನ್ನ hallikar jatre ಅಂತಾನೆ ಕರಿಬಹುದು. ಇವತ್ತಿನ ನಗರ ಪ್ರದೇಶಗಳಲ್ಲಿ ಹಬ್ಬ ಅಂದ್ರೆ ಒಂದು ಹಾಲಿಡೇ, ಒಂದು ಸಿನಿಮಾಗೆ ಹೋಗೋಣ, ಇಲ್ಲ ಎಲ್ಲಾದ್ರೂ ಹೊರಗಡೆ ಔಟಿಂಗ್ ಹೋಗೋಣ ಅನ್ನೋ ಕಾಲದಲ್ಲಿ ತಿಂಗಳಗಟ್ಲೆಯಿಂದ ಪರಿಶ್ರಮ ಪಟ್ಟು ಒಂದು ಹಬ್ಬಕ್ಕೋಸ್ಕರ ತಯಾರಿ ನಡೆಸೋ ಈ ಹಳ್ಳಿ ಸಂಭ್ರಮ ನಿಜವಾಗ್ಲೂ ಗ್ರೇಟ್. ಪ್ರಾಣಿಗಳನ್ನು ಕೂಡ ಕುಟುಂಬದ ಸದಸ್ಯರಂತೆ ಪರಿಗಣಿಸೋ ಏಕೈಕ ದೇಶ ಅಂದ್ರೆ ಅದು ನಮ್ಮ ಭಾರತ ದೇಶ. ಹಿಂದೆ ಹಳ್ಳಿಗಳಲ್ಲಿ ಕುಟುಂಬಗಳ ಜೊತೆ ದನ ಕರುಗಳ ಫೋಟೋಗಳು ಕೂಡ ಇಟ್ಕೊಂತಾ ಇದ್ರು. ಅದು ಇವತ್ತು ಇಲ್ಲಿ ಮುಂದುವರಿತಾ ಇದೆ. ಇವರೆಲ್ಲ ಈಗ ಗವಿರಂಗನಾಥ ಯಾತ್ರೆಗೆ ತಯಾರಾಗಿದ್ದಾರೆ. ಯಾತ್ರೆ ಹೇಗಿತ್ತು, ಜಾತ್ರೆ ಹೇಗ್ ನಡೀತು ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಮುಂದಿನ ವಿಡಿಯೋ ಚಿಕ್ಕ ತುಣುಕು ನಿಮಗೋಸ್ಕರ. ಇವಾಗ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸ್ನೇಹಿತರ ಜೊತೆ ಶೇರ್ ಮಾಡಿ, ಕಮೆಂಟ್ಸ್ ಪಕ್ಕಾ ಹಾಕ್ತೀರಾ ಅಂತ ಗೊತ್ತು, ಆದ್ರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.